ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹ್ ವ ಅಲಾ ಆಲಿಹಿ ವಸ್ವಹ್ಬಿಹಿ ಅಜ್ಮഈನ್. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ಇಂದು ರಬಿಯುಲ್ ಅವ್ವಲ್ ತಿಂಗಳು ಬರುವಾಗ ಬಹುತೇಕ ಮುಸಲ್ಮಾನರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮ ದಿನಾಚರಣೆಯನ್ನು ಕೊಂಡಾಡುವವರಿದ್ದಾರೆ. ಈ ಕುರಿತಾಗಿ ನಾವು ಸರಿಯಾದ ಅರಿವನ್ನು ಗಳಿಸಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನ ರಬಿಯುಲ್ ಅವ್ವಲ್ 12 ಎಂದಾಗಿದೆ. ಬಹುತೇಕ ಮಂದಿ ಅದನ್ನು ಅರ್ಥ ಮಾಡಿಕೊಂಡಿರುವುದು. ಆದರೆ ಈ ಕುರಿತಾಗಿ ಇಸ್ಲಾಮಿನ ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನಾಚರಣೆ, ಜನ್ಮದಿನ ಅದು ರಬಿಯುಲ್ ಅವ್ವಲ್ 12 ಅಂತ ಹೇಳಿದವರು ಇದ್ದಾರೆ. ಅದೇ ರೀತಿ ರಬಿಯುಲ್ ಅವ್ವಲ್ 18, ಅದೇ ರೀತಿ ರಬಿಯುಲ್ ಅವ್ವಲ್ ಅದಕ್ಕಿಂತ ಮುಂಚೆ 8, 10, ಈ ರೀತಿಯಲ್ಲೆಲ್ಲ ಅಭಿಪ್ರಾಯ ಹೇಳಿದವರಿದ್ದಾರೆ. ಮೊಹಿದೀನ್ ಶೇಖ್ ರಹಮತುಲ್ಲಾಹಿ ಅಲೈಹಿ ಅವರನ್ನು ಇಸ್ಲಾಮಿನಲ್ಲಿ ಬಹುತೇಕ ಮುಸಲ್ಮಾನರವರು ಅವರ ಹೆಸರನ್ನು ಕೇಳದವರು ಬಹಳ ವಿರಳ. ಅಂತಹ ಮೊಹಿದೀನ್ ಶೇಖ್ ರಹಮತುಲ್ಲಾಹಿ ಅಲೈಹಿರವರು ಅವರ ಅಭಿಪ್ರಾಯ ಮೊಹರ್ರಂ 10 ಎಂಬುದಾಗಿದೆ. ಈ ವಿಷಯದಲ್ಲಿ ಮೊಹರ್ರಂ 10 ಮೊಹಿದೀನ್ ಶೇಖ್ ರಹಮತುಲ್ಲಾಹಿ ಅಲೈಹಿರವರು ಹೇಳಿದ್ದಾರೆ ಅಂತ ಹೇಳಿ ಅವರ ಅಭಿಪ್ರಾಯವನ್ನು ಸ್ವೀಕರಿಸುವವರು ಯಾರೂ ಇಲ್ಲ. ಆದರೆ ರಬಿಯುಲ್ ಆಖರ್ ಬರುವಾಗ ಮೊಹಿದೀನ್ ಶೇಖ್ ರಹಮತುಲ್ಲಾಹಿ ಅಲೈಹಿರವರ ಅವರ ಹೆಸರಿನಲ್ಲಿ ಅವರ ಜನ್ಮ ದಿನಾಚರಣೆಯನ್ನು ಕೊಂಡಾಡುವವರು, ಅವರ ಹೆಸರಿನಲ್ಲಿ ಕುತುಬಿಯತ್, ಅದೇ ರೀತಿ ಅವರು ಹೃದಯದಲ್ಲಿದ್ದದ್ದನ್ನು ಅರಿಯುವವರಾಗಿದ್ದಾರೆ, ಅವರು ನಾವು ಕರೆದ ಕರೆಗೆ ಅವರು ಉತ್ತರ ನೀಡುವವರಾಗಿದ್ದಾರೆ, ಬಾಯಿ ಮುಚ್ಚುವ ಮುಂಚೆಯೇ ಅವರು ಉತ್ತರ ನೀಡುತ್ತಾರೆ ಎಂಬಿತ್ಯಾದಿ ಕೆಲವು ಅಪಪ್ರಚಾರ ಅಂತೇಳಿ ಹೇಳ್ಬೋದು ಅವರ ಹೆಸರಿನಲ್ಲಿ ಪ್ರಚಾರ ಮಾಡುವವರು ಇದ್ದಾರೆ. ಆದರೆ ಈ ವಿಷಯದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನಾಚರಣೆಯ ಕುರಿತು ಮೊಹಿದೀನ್ ಶೇಖ್ ರಹಮತುಲ್ಲಾಹಿ ಅಲೈಹಿರವರು ಹೇಳಿರುವುದು ಮೊಹರ್ರಂ 10 ಎಂದಾಗಿದೆ. ಆ ಅಭಿಪ್ರಾಯವನ್ನು ಸ್ವೀಕರಿಸುವವರು ಯಾರೂ ಇಲ್ಲ. ಯಾತಕ್ಕೋಸ್ಕರ ಹೇಗೆ ಈ ರೀತಿಯಲ್ಲಿ ನಿಲುವು, ಈ ರೀತಿಯ ಒಂದು ನಿಲುವು ಸ್ವೀಕರಿಸುವುದಾದರೂ ಹೇಗೆ ಹೇಗೆ ಇದು ಸಂಭವಿಸುವುದು ಸಹೋದರರೇ? ಆದರೆ ಇಲ್ಲಿ ನಾವು ನಮಗೆ ಅರ್ಥ ಮಾಡಿಕೊಳ್ಳಿರುವಂತಹ ವಿಷಯ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮ ದಿನಾಚರಣೆ ಪ್ರವಾದಿಯವರು ಆಚರಿಸುತ್ತಿದ್ದರೆ, ಅದೇ ರೀತಿ ಅವರ ಅನುಯಾಯಿಗಳು ತಲೆಮಾರುಗಳಲ್ಲಿ ಆಚರಿಸುತ್ತಾ ಬರುತ್ತಿದ್ದರೆ ಈ ವಿಷಯದಲ್ಲಿ ಒಂದು ಭಿನ್ನಾಭಿಪ್ರಾಯ ಉಂಟಾಗುತ್ತಿರಲೇ ಇಲ್ಲ. ಈಗ ಯಾರಿಗಾದರೂ ಈದುಲ್ ಫಿತರ್, ಶವ್ವಾಲ್ 1ರಂದು ಈದುಲ್ ಫಿತರ್ ಆಚರಿಸಬೇಕು ಎಂಬುದರ ಕುರಿತು ಅಭಿಪ್ರಾಯ ವ್ಯತ್ಯಾಸ ಇದೆಯಾ? ಇಲ್ಲ, ಎಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಈದುಲ್ ಅದ್ಹಾ ಆ ಪೆರ್ನಾಲ್, ಆ ಈದ್ ದುಲ್ಹಜ್ 10ರಂದು, ಅಂದರೆ ಅರಫಾ ದಿವಸದ ನಂತರ ದುಲ್ಹಜ್ 10ರಂದು ಆ ಈದ್ ಆಚರಿಸಬೇಕು ಎಂಬುದರ ವಿಷಯದಲ್ಲಿ ಯಾರಿಗಾದರೂ ಭಿನ್ನಾಭಿಪ್ರಾಯವಿದೆಯಾ? ಇಲ್ವೇ ಇಲ್ಲ. ಮತ್ತೆ ಹೇಗೆ ಇದು ಅಂದರೆ ನಮಗೆ ಕಾಣ್ಬೋದು, ನಮ್ಮ ಸುತ್ತಮುತ್ತಲೂ ಈದ್ ಮೀಲಾದ್ ಆಚರಿಸುವವರ ಮೌಲೀದ್ ಕಿತಾಬ್ನಲ್ಲಿ ಇದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಹುಟ್ಟಿದ ದಿನದ ವಿಷಯದಲ್ಲಿ ಭಿನ್ನಾಭಿಪ್ರಾಯಗಳಿವೆ ಅಂತ ಹೇಳಿ ಅವರು ಸಮ್ಮತಿಸುವಂತಹ ಒಂದು ವಿಷಯವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಹುಟ್ಟಿದ ದಿನದ ವಿಷಯದಲ್ಲಿ ಭಿನ್ನಾಭಿಪ್ರಾಯವಿದೆ ಎಂದಾದರೆ ಸಹೋದರರೇ, ಇದರ ಕುರಿತು ನಾವು ಅಧ್ಯಯನ ಮಾಡಬೇಕು. ಇದು ಇಸ್ಲಾಮಿನಲ್ಲಿ ಇಲ್ಲದಂತಹ ಒಂದು ವಿಷಯವಾಗಿದೆ, ನೂತನವಾಗಿ ಒಳ ಸೇರಿದಂತಹ ವಿಷಯವಾಗಿದೆ. ಇನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ರಬಿಯುಲ್ ಅವ್ವಲ್ 12ರಂದು ವಫಾತ್, ಮರಣ ಹೊಂದಿದ್ದಾರೆ ಎಂಬುದರ ವಿಷಯದಲ್ಲಿ ಮುಸ್ಲಿಂ ವಿದ್ವಾಂಸರಲ್ಲಿ ಒಮ್ಮತ ಅಭಿಪ್ರಾಯವಿರುವಂತಹ ವಿಷಯವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು 12ರಂದು ವಫಾತ್ ಆಗಿದ್ದಾರೆ ಎಂದು. ಆದುದರಿಂದ ನಾವು ಇಲ್ಲಿ ಅರ್ಥ ಮಾಡಿಕೊಳ್ಬೇಕಾದಂಥ ವಿಷಯ, ಯಾರೋ ಶತ್ರುಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಮರಣ ಹೊಂದಿದ ದಿನವನ್ನು ಈದಾಗಿ, ಹಬ್ಬವಾಗಿ ಆಚರಣೆಯನ್ನು ಮಾಡಲು ಶ್ರಮಪಟ್ಟಿರುತ್ತಾರೆ. ಅದರಲ್ಲಿ ಅವರು ಯಶಸ್ಸನ್ನು ಕಂಡಿದ್ದಾರೆ. ಆದುದರಿಂದ ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹುಟ್ಟಿದ ದಿವಸದ ಕುರಿತು ಅದು ಸೋಮವಾರವಾಗಿದೆ ಅಂತ ಹೇಳಿ ಅವರು ಹೇಳಿದ್ದಾರೆ. ಆ ದಿವಸವನ್ನು ಕೂಡ ಅವರು ಉಪವಾಸವಿಡಿದಿದ್ದಾರೆ ಎಂಬುದಾಗಿದೆ. ಅವರು ಈದಾಗಿ ಆಚರಣೆ ಮಾಡಲಿಲ್ಲ. ಈದ್ನ ದಿವಸದಂದು ಉಪವಾಸ ಹಿಡೀಲಿಕ್ಕೆ ಇಲ್ಲ. ಆದುದರಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಉಪವಾಸ ಹಿಡಿದು ತೋರಿಸಿದ್ದಾರೆ ಅಂದರೆ ಅದು ಈದ್ ಅಲ್ಲ. ಅದು ಪ್ರತಿ ಸೋಮವಾರವೂ ಕೂಡ ಉಪವಾಸವನ್ನು ಅವರು ಹಿಡಿಯುತ್ತಿದ್ದರು, ಅಲ್ಲಾಹನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಆದುದರಿಂದ ಪ್ರೀತಿಯ ಸಹೋದರಿಯರೇ, ಈ ಕುರಿತು ನಾವು ಆಳವಾಗಿ ಅಧ್ಯಯನ ಮಾಡಬೇಕು. ಇಸ್ಲಾಮಿನಲ್ಲಿ ಪ್ರವಾದಿಯವರಿಗೆ, ಅವರ ಅನುಯಾಯಿಗಳಿಗೆ ಪರಿಚಯವಿಲ್ಲದಂತಹ ಒಂದು ಹಬ್ಬವನ್ನು ಪುರೋಹಿತರು ನಿರ್ಮಿಸಿ, ಅಂದರೆ ಇಸ್ಲಾಮಿನ ಶತ್ರುಗಳು ನಿರ್ಮಿಸಿ ಮುಸ್ಲಿಮರೊಂದಿಗೆ ಅದನ್ನು ಮಾಡಲು ಪ್ರೇರೇಪಣೆಯನ್ನು ನೀಡುತ್ತಿದ್ದಾರೆ ಎಂಬುದನ್ನು ಅರಿತು ಇದನ್ನು ವರ್ಜಿಸಬೇಕು ಸಹೋದರರೇ ಎಂಬುದಾಗಿದೆ ಈ ಸಂದರ್ಭದಲ್ಲಿ ನನಗೆ ನಿಮ್ಮೊಂದಿಗೆ ಹೇಳಲಿಕ್ಕಿರುವ ವಿಷಯ. ಅಲ್ಲಾಹನು ಸತ್ಯವನ್ನು ಸತ್ಯವನ್ನಾಗಿ ಮನಗಂಡು, ಸುಳ್ಳನ್ನು ಸುಳ್ಳವನ್ನಾಗಿ ಅರ್ಥೈಸಿ ಅದರಿಂದ ದೂರ ಸರಿಯಲು ಅಲ್ಲಾಹ್ ನಮಗೆ ತೌಫೀಕ್ ನೀಡಿ ಅನುಗ್ರಹಿಸಲಿ. وآخر دعوانا أن الحمد لله رب العالمين. السلام عليكم ورحمة الله وبركاته.